ಚಿಕ್ಕಬಳ್ಳಾಪುರದ ಪೆರೇಸಂದ್ರದ ತಮ್ಮ ನಿವಾಸದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಸಂಸದ ಡಾಕ್ಟರ್ ಕೆ ಸುಧಾಕರ್, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಅಭಿವೃದ್ಧಿ ಎಂಬುದು ಮರೀಚಿಕೆಯಾಗಿದೆ. ಚಿಕ್ಕಬಳ್ಳಾಪುರ ನಗರಸಭಾಧ್ಯಕ್ಷ ಸ್ಥಾನ ಸಾಮಾನ್ಯ ವರ್ಗಕ್ಕೆ ಮೀಸಲಾಗಿದೆ. ಆದರೆ ಮೂವತ್ತು ವರ್ಷದಿಂದ ಪರಿಶಿಷ್ಟ ಜಾತಿ ಮಹಿಳೆಗೆ ಈವರೆಗೆ ಅವಕಾಶ ಸಿಕ್ಕಿಲ್ಲ. ಸಾಮಾಜಿಕ ನ್ಯಾಯದ ಬಗ್ಗೆ, ಅಹಿಂದ ಬಗ್ಗೆ ಕಾಂಗ್ರೆಸ್ ಮಾತನಾಡುತ್ತದೆ. ಕಾಂಗ್ರೆಸ್ ನಾಯಕರು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತನಾಡುತ್ತಾರೆ. ನಗರಾಭಿವೃದ್ಧಿ ಇಲಾಖೆಯ ಕಡತವನ್ನು ಬದಲಿಸಿ ಹುನ್ನಾರ ಮಾಡಲಾಗಿದೆ ಎಂದು ಸುಧಾಕರ್ ಆಕ್ರೋಶ ವ್ಯಕ್ತಪಡಿಸಿದರು.
ಮತ್ತು ನಮ್ಮ ಚಿಕ್ಕಬಳ್ಳಾಪುರ ನಗರಸಭೆಗೆ ವಿಶೇಷವಾಗಿ ನಾನು ಹೇಳೋದಾದರೆ, ಈ ಬಾರಿ ಮೀಸಲಾತಿ ಕರಡನ್ನು ಪ್ರಕಟಿಸಿದ್ದಾರೆ. ಆ ಮೀಸಲಾತಿ ಅಧ್ಯಕ್ಷರ ಗಾದಿಗೆ ಮತ್ತೆ ಸಾಮಾನ್ಯ ವರ್ಗಕ್ಕೆ ಬಂದಿದೆ. ಸಾಮಾನ್ಯ ವರ್ಗ ಎರಡು ಸಲ ಮೂರು ಸಲ ಬರೋದೇನು ಅಪರಾಧ ಅಲ್ಲ, ಗೊತ್ತಿದೆ ನನಗೆ. ಆದರೆ ಕಳೆದ ಮೂವತ್ತು ವರ್ಷದಿಂದ ಪರಿಶಿಷ್ಟ ಜಾತಿ ಮಹಿಳೆಗೆ ಇಲ್ಲಿಗೆ ಅವಕಾಶ ಸಿಕ್ಕೇ ಇಲ್ಲ. It is by rotation. ಸಾಮಾಜಿಕ ನ್ಯಾಯದ ಬಗ್ಗೆ ಭಾಳ ಹೇಳ್ತೀರಿ, ಅಹಿಂದ ಇವತ್ತು ಬಲ ಆಗ್ತಾ ಇರೋದೇ ನಿಮ್ಮಿಂದ ಅಂತ ನೀವು ಹೇಳ್ಕೊಳ್ತೀರಿ. ಆದರೆ ನೀವೇ ಹೇಳ್ಕೊಳ್ಳುವಂಥವ್ರು ಮಾತಾಡಿದ್ರೆ ಡಾಕ್ಟರ್ ಅಂಬೇಡ್ಕರ್ ಅವ್ರ ಫೋಟೋ ಮುಂದೆ ಇಟ್ಕೊಂಡು ಹೋಗಿ ಮತ ಕೇಳ್ತೀರಿ, ಹಾಂ, ನೀಲಿ ಶಾಲನ್ನು ಹಾಕ್ಕೊಂಡು ಹೋಗ್ತೀರಿ. ಆದರೆ ನೀವು ಯಾರಿಗಿವತ್ತು ಅನ್ಯಾಯ ಮಾಡಿದ್ದೀರಿ? ಒಂದು ಪರಿಶಿಷ್ಟ ಜಾತಿಯ ಮಹಿಳೆಗೆ ಇಲ್ಲಿ ಅಧ್ಯಕ್ಷರ ಸ್ಥಾನ ಮೀಸಲು ಪ್ರಕಟ ಆಗಿತ್ತು ಹಿಂದೆ. ನಾನು ಸಚಿವನಾಗಿದ್ದಾಗ ನಾನು ನೋಡಿದ್ದೆ, ನಗರಾಭಿವೃದ್ಧಿ ಇಲಾಖೆಯಲ್ಲಿ ಆ ಕರಡನ್ನು ನಾನು ನೋಡಿದ್ದೆ. ಅದನ್ನು ನೀವು ಬದಲಾಯಿಸಿದ್ದೀರಿ. ಇವತ್ತು ನೀವು ಹೇಳಿ ಯಾಕೆ ಬದಲಾಯಿಸಿದ್ದೀರಿ ಅಂತೇಳಿ. ಯಾರನ್ನ ಉದ್ಧಾರ ಮಾಡೋಕ್ಕೆ ನೀವು ಬಲ್ ಬದಲಾಯಿಸಿದ್ದೀರಿ? ಯಾರನ್ನ ಅಧ್ಯಕ್ಷರ ಗಾದಿಗೆ ಕೂಡಿಸ್ಬೇಕು ಅಂತ ನೀವು ಈ ಹುನ್ನಾರವನ್ನು ಮಾಡಿದ್ದೀರಿ, ಹೇಳ್ಬೇಕಲ್ಲ.
ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಯಾವುದೇ ಚುನಾವಣೆ ಬೇಕಿಲ್ಲ. ಲೋಕಸಭೆ ಚುನಾವಣಾ ಫಲಿತಾಂಶದಿಂದ ಭಯಗೊಂಡು ಪಂಚಾಯಿತಿ ಚುನಾವಣೆ ಮುಂದೂಡಿದ್ದಾರೆ. ಬಿಬಿಎಂಪಿ ಚುನಾವಣೆ ಮುಂದೂಡುವ ಉದ್ದೇಶದಿಂದ ಅದನ್ನು ವಿಭಜನೆ ಮಾಡಲಾಗಿದೆ. ನಗರಸಭಾ ಸದಸ್ಯರಿಂದ ಅಧಿಕಾರ ಮೊಟಕಾಗುವ ಆತಂಕದಿಂದ ಶಾಸಕರು ಹೀಗೆ ಮಾಡಿರಬಹುದು, ಆದರೆ ಇದು ಸಂವಿಧಾನಕ್ಕೆ ಅಪಚಾರವೆಸಗುವ ಕೆಲಸ ಎಂದರು.
ಯಾವುದೇ ನಗರಸಭಾ ಸದಸ್ಯರು, ಮಹಾ ನಗರ ಪಾಲಿಕೆ ಸದಸ್ಯರು ಇದ್ದರೆ ಇವರ ಅಧಿಕಾರ ಎಲ್ಲಿ ಮೊಟಕುಗೊಳ್ಳುತ್ತೋ ಅಂತೇಳಿ ಇದು ಶಾಸಕರುಗಳು ಮಾಡಿರ್ತಕ್ಕಂಥ ಒಂದು ಹುನ್ನಾರ ಅಂತ ನಾನು ಹೇಳಬೇಕಾಗ್ತದೆ, ಆಪಾದಿಸಬೇಕಾಗ್ತದೆ. ಇದು ಪ್ರಜಾಪ್ರಭುತ್ವಕ್ಕೆ ಒಳ್ಳೆಯದಲ್ಲ.
ಸಂವಿಧಾನಕ್ಕೆ ಅಪಚಾರ ಮಾಡ್ದಂಗೆ ಆಗ್ತದೆ.
ಇನ್ನು ಚಿಕ್ಕಬಳ್ಳಾಪುರ ನಗರಸಭೆ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನ ಈ ಬಾರಿಯೂ ನಾವೇ ಗೆಲ್ಲೋದು. ನಮ್ಮ ಪಕ್ಷದ ಬೆಂಬಲಿಗರು ಯಾರು ಅಭ್ಯರ್ಥಿ ಆಗ್ತಾರೆ ಅವರಿಗೆ ಗೆಲುವು ಖಚಿತ. ನಮಗೆ ನಾನು ಸೇರಿದಂತೆ ಇಪ್ಪತ್ತು ಸದಸ್ಯರ ಬೆಂಬಲವಿದೆ. ಹಾಗಾಗಿ ನಾವು ಸಲ್ಲಿಸಿದ ಅಭ್ಯರ್ಥಿಗಳೇ ಗೆಲುವು ಸಾಧಿಸುತ್ತಾರೆಂದು ಸುಳಿವು ನೀಡಿದರು.
ಇವತ್ತು ನಾವೇನೆಲ್ಲ ಸೇರಿದ್ದೇವೆ, ಸುಮಾರು ನಾನು ಸೇರ್ಕೊಂಡು ಇಪ್ಪತ್ತು ಜನ ಸದಸ್ಯರು ಇದ್ದಾರೆ. ಆ ಇಪ್ಪತ್ತು ಜನ ಕೂಡ ಇವತ್ತು ಸರ್ವಾನುಮತದಿಂದ ಒಂದೇ ಒಂದು ಮಾತನ್ನು ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ನಾವು ಒಗ್ಗಟ್ಟಾಗಿರ್ತೇವೆ, ನಮ್ಮ ಅಭ್ಯರ್ಥಿನೇ ನಗರಸಭಾ ಅಧ್ಯಕ್ಷರಾಗಬೇಕು, ಹೈಕಮಾಂಡ್ ಏನು ಹೇಳುತ್ತೆ ಅದೇ ಒಂದು ನಮಗೆ ನಿರ್ದೇಶನ ಅನ್ನೋ ಒಂದು ಮಾತನ್ನು ಅವರು ಹೇಳಿದ್ದಾರೆ. ಹಾಗಾಗಿ ಅವರಿಗೆಲ್ಲ ಕೂಡ ನಾನು ತಮ್ಮ ಮೂಲಕ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಅಭ್ಯರ್ಥಿಗಳು ಯಾರ್ಯಾರೆಂದು ಗುಟ್ಟು ಬಿಟ್ಟುಕೊಡದೆ ಈ ಮಾತನಾಡಿದ್ದು ಆಡಳಿತಾರೂಢ ಸರ್ಕಾರಕ್ಕೆ ಮತ್ತು ಸ್ಥಳೀಯ ಶಾಸಕರಿಗೆ ಟಾಂಗ್ ನೀಡಿದ್ದಾರೆ. ಈ ವೇಳೆ ಬಿಜೆಪಿ ಮುಖಂಡ ನವೀನ್ ಕಿರಣ್, ಜೆಡಿಎಸ್ ಜಿಲ್ಲಾಧ್ಯಕ್ಷ ಮುಕ್ತ ಮುನಿಯಪ್ಪ, ನಗರಸಭಾ ಮಾಜಿ ಅಧ್ಯಕ್ಷ ಆನಂದ್ ಬಾಬು ರೆಡ್ಡಿ, ಮುನಿಕೃಷ್ಣಪ್ಪ, ಲೀಲಾವತಿ ಶ್ರೀನಿವಾಸ್, ಸ್ವಾತಿ ಮಂಜುನಾಥ್, ಮುನಿರಾಜು ಇತರರು ಹಾಜರಿದ್ದರು. K S Narayanaswamy, E news T V, Chikkaballapur.